ಅಧ್ಯಕ್ಷರ ತವರು ಜಿಲ್ಲೆಯಲ್ಲಿಯೇ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟವಾಗಿದೆ. ರಾಜು ಕಾಗೆ ನಿಮ್ಮದೇ ಜಿಲ್ಲೆಯ ವಿದ್ಯಾರ್ಥಿಗಳ ಗೋಳು ಕೇಳುತ್ತಿಲ್ವೇ? ರಾಜು ಕಾಗೆ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಶಾಸಕ, ಸಾರಿಗೆ ಸಚಿವರು ಹಾಗೂ ನಿಗಮದ ಅಧ್ಯಕ್ಷರು ನೋಡಲೇಬೇಕಾದ ಸ್ಟೋರಿ. ಸೂಕ್ತ ಬಸ್ ವ್ಯವಸ್ಥೆ ಇಲ್ಲದೆ ಭಾಗದ ವಿದ್ಯಾರ್ಥಿಗಳ ಪರದಾಟ. ರಾತ್ರಿ 8 ಗಂಟೆ ಆದರೂ ಮನೆ ತಲುಪದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ಮೇಕಳಿ ಗ್ರಾಮದಿಂದ ವಿವಿಧ ಗ್ರಾಮೀಣ ಭಾಗಕ್ಕೆ ತೆರಳಬೇಕಿದ್ದ ವಿದ್ಯಾರ್ಥಿಗಳ ಪರದಾಟ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಸರ್ಕಾರಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಪರದಾಟ ಇದು. ಮಕ್ಕಳು ಮನೆಗೆ ಬಾರದೆ ಇರುವುದರಿಂದ ಪೋಷಕರಲ್ಲಿ ಹೆಚ್ಚಾದ ಆತಂಕ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದರೂ ಏನೂ ಯೂಸ್ ಆಗಿಲ್ಲ.
ಬಸ್ ಅಂತ ತರವಾಗಿಲ್ಲ, ದೊಡ್ಡ ಬಿಡ್ತಾರ್ರಿ.
ಹಾ, ಮತ್ತ ಅಲ್ಲಿ ಬಾಳ ತಕ ಡೆಪ್ಪೋದಾಗ ಜರ ಹುಡುಗರು ಬರ್ತಕ ನಿಲ್ಲಂಗಿಲ್ಲ, ಮೊದಲ ಲೇಟ್ ಮಾಡಿ ಬಿಡ್ತಾರ.
ರಾತ್ರಿ ಒಳಗ ಐತ್ರಿ ಮನೆ ಹೋಗ್ರಿ.
ರಾತ್ರಿ ಎಷ್ಟ್ ಗಂಟೆ ಆಗತ್ತಪ್ಪ?
9
7:30. ನೀವೆಲ್ಲ ಎಲ್ಲಿಂದ ಬರತ್ತೀರಿ? ಹೌದಾ, ಆ ಕಡೆಯಿಂದ ಎಲ್ಲ ಬರತ್ತೀರಿ? ಆಯ್ತು,
ಮಾಡಕ್ ಆಗವಲ್ರಿ ನಮ್ಗೆ ಟೈಮ್ ಸಿಗಲ್ರಿ ಅಭ್ಯಾಸಕ್ಕಂತೂರಿ.
ಹೌದಾ, ಆಯ್ತು.
ಇಂಟರ್ಮೀಡಿಯೇಟ್.
ಹಾ, ಈಗ ನಾವ.
ಆದರ್ಶ ವಿದ್ಯಾಲಯ ಮೇಕಳಿ ಎಲ್ಲ
ಈಗ ಅವ್ರು ಹೋಗ್ಬೇಕಾತ್ ನೋಡ್ರಿ, ನಸ್ಲಾಪುರ, ಯಡ್ರಾವ್, ದಿಗಿವಡಿ, ಸವದತ್ತಿ, ಬಿರಡಿ, ಕಚ್ಕಾರಟ್ಟಿ ಹೋಗ್ಬೇಕ್ರಿ ಹುಡುಗರ.
ಕಚಗಾರಟ್ಟಿ, ಬಿರ್ಡಿ ಇವೆಲ್ಲ ಹೋಗ್ಬೇಕಾಗೈತ್ರಿ. ಮ್ಯಾನೇಜರ್ ಸರ್ ವ್ಯವಸ್ಥೆ ಮಾಡಿದ ಹಂಗ್ರಿ, ಇಲ್ಲಂದ್ರೆ ಎಲ್ಲ ಬಂದ್ ಮಾಡ್ತೇವೆ.